ಜೇಸಿಐ ಮಲ್ನಾಡ್ ಚಿಕ್ಕಮಗಳೂರು ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ.
ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಧ್ಯಕ್ಷರಾದ ಜೇಸಿ ಚೈತ್ರ ಡಿಎಸ್ ಅವರು ಜೇಸಿ ಪುಷ್ಪ ವಿಜಯ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷೆ ಜೇಸಿ ಪುಷ್ಪ ವಿಜಯ್ ಅವರು, ಜೇಸಿಐ ಒಂದು ವ್ಯಕ್ತಿತ್ವ ವಿಕಸನದ ಸಂಸ್ಥೆಯಾಗಿದ್ದು, ಈ ವರ್ಷ ಪೂರ್ತಿ ಚಿಕ್ಕಮಗಳೂರಿನ ಯುವ ಜನತೆಗೆ ತರಬೇತಿಗಳ ಮೂಲಕ ಪರಿಪಕ್ವ ನಾಗರಿಕನಾಗಲು ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ಹೇಳಿದರು.
ನನ್ನ ಇಂಟೆನ್ಷನ್ ಈ ವರ್ಷದಲ್ಲಿ ನಮಗೆ ಗೊತ್ತು youth power is the best power ಅಂತ. So Chikmagalur is one of the coffee coffee city. ನಮಗೆ ಗೊತ್ತು ಇಲ್ಲಿ ಮೆಡಿಕಲ್ ಕಾಲೇಜಸ್ ಇದೆ, ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ಸ್ಟಿಲ್ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಯಾವುದೇ ಯೂತ್ಸು ಕೂಡ ಜೆ ಸಿ ಐಗೆ ಅಷ್ಟರ ಮಟ್ಟಿಗೆ ಜಾಯಿನ್ ಆಗಿಲ್ಲ. We will focus on youth this year. So ಈ ಆ ಯೂತ್ಸ್ಗಳನ್ನ ಅಟ್ಲೀಸ್ಟ್ ನಾವೇನು ಪಾ ನೀವೇನು ಪಾಸ್ಟ್ ಪ್ರೆಸಿಡೆಂಟ್ಸ್ ಅಂತ ಇದ್ದೀರಾ, ಎಲ್ಲರೂ ಕೂಡ ಒಬ್ಬೊಬ್ಬ ಹೊಸ ಜೆ ಸಿನ ಈ ಸಂಸ್ಥೆಗೆ ಕರ್ಕೊಂಬಂದ್ರೆ ನೆಕ್ಸ್ಟ್ ಈ ಘಟಕನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನ ಎಲ್ಲರೂ ಕೂಡ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಧ್ಯಕ್ಷರಾದ ಜೇಸಿ ಚೈತ್ರ ಡಿಎಸ್ ತನ್ನ ಅಧಿಕಾರ ಅವಧಿಯ ವರದಿಯನ್ನು ಸಭೆಗೆ ಪ್ರಸ್ತುತಪಡಿಸಿ ವರ್ಷವಿಡೀ ಸಹಕರಿಸಿದ ಎಲ್ಲ ಪೂರ್ವಾಧ್ಯಕ್ಷರು ಹಾಗೂ ಸದಸ್ಯರಿಗೆ ಧನ್ಯವಾದ ಅರ್ಪಿಸಿದರು.
ಆಕ್ಚುಲಿ ಈ ಸಲ ನಾನು ಝೋನ್ಗೆ ಹೋಗಬೇಕಿತ್ತು, ಅನೇಕ ಕಾರಣಗಳಿಂದ ಝೋನ್ಗೆ ಈ ವರ್ಷ ಎಂಟ್ರಿ ಆಗೋಕ್ಕಾಗಿಲ್ಲ. ಫಸ್ಟ್ ನೆಕ್ಸ್ಟ್ ಇಯರ್ ಹೋಪ್ಫುಲಿ ನಮ್ಮ ಎಲ್ಲ ಸದಸ್ಯರಿಗೂ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಾನು ಝೋನ್ಗೆ ಎಂಟ್ರಿ ಆಗೇ ಆಗ್ತೀನಿ. ನಿಮ್ಮ ಬ್ಲೆಸ್ಸಿಂಗ್ಸು ಮತ್ತು ನೀವು ನನಗೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಬೇಕು. ಈ ವರ್ಷ ಏನು ನಮ್ಮ ಜೆ ಸಿ ಪ್ರೆಸಿಡೆಂಟ್ ಇದ್ದಾರೆ ಅವ್ರಿಗೂ ಕೂಡ ಅದೇ ಥರ ಸಪೋರ್ಟ್ ಮಾಡಬೇಕು. ಮತ್ತು ನಮ್ಮ ಜೆ ಜಿ ಸಿಯಲ್ಲಿ ಒಂದು ಜಾಸ್ಮಿನ್ ಅಂತ ಒಂದು ಟ್ರೈನಿಂಗ್ಸ್ ಕಾರ್ಯಕ್ರಮನ ಮಾಡ್ತಾರೆ, ಅದು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನಾನು ಈ ವರ್ಷ ನನ್ನ ಮಗಳನ್ನ ಕಳಿಸ್ಕೊಟ್ಟಿದ್ದೆ, ಕೇರಳದಲ್ಲಿ ನಡೆದಿತ್ತು ಅದು.
ವಲಯ ಹದಿನಾಲ್ಕರ ವಲಯ ಅಧ್ಯಕ್ಷರಾದ ಜೆಎಫ್ಎಂ ಆಶಾ ಜೈನ್ ನೂತನ ಅಧ್ಯಕ್ಷರಿಗೆ ಪ್ರಮಾಣ ವಚನ ಬೋಧಿಸಿ ಜೇಸಿಐ ಸಂಸ್ಥೆಗೆ ಸೇರ್ಪಡೆಗೊಳ್ಳಲು ಸಭಿಕರನ್ನು ಪ್ರೇರೇಪಿಸಿದರು.
ಆರ್ಗನೈಸ್ ಮಾಡಿದ್ರು. ಹಲವಾರು ಸಂಘ ಸಂಸ್ಥೆಗಳ ಜೊತೆ ಕೈ ಜೋಡಿಸಿ ಒಂದು ಅದ್ಭುತವಾದ ಪ್ರೋಗ್ರಾಮ್ ನ ಏರ್ಪಡಿಸಿದ್ರು. ಈ ಪ್ರೋಗ್ರಾಮ್ ಎಷ್ಟು ಅಮೇಸಿಂಗ್ ಆಗಿತ್ತು ಅಂದ್ರೆ, ನ್ಯಾಷನಲ್ ಕನ್ವೆನ್ಷನ್ ನಲ್ಲಿ ನ್ಯಾಷನಲ್ ಪ್ರೆಸಿಡೆಂಟ್ ನಮ್ಮ ರಿ- ತಮ್ಮ ರಿಪೋರ್ಟ್ ಹೇಳಬೇಕಾದ್ರೆ ಅಲ್ಲಿ ಆ ಪ್ರೊಜೆಕ್ಟರ್ ನಲ್ಲಿ ಮೋಸ್ಟ್ಲಿ ಚಿಕ್ಕಮಗಳೂರು ಮಂಗಳೂರಿಂದ ಯಾರು ಮೆಂಬರ್ಸ್ ಅಲ್ಲಿ ಇರ್ಲಿಲ್ಲ, ವಿಜಯ್ ಕುಮಾರ್ ಸರ್ ಇದ್ರು, ನೋಡಿರ್ಬೋದು. ಆ ಪ್ರೊಜೆಕ್ಟರ್ ನಲ್ಲಿ ಆ ನಡೆದಿರೋ ಒಂದು ವಾಕಿಂಗ್ ಅನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಅಂದ್ರೆ we can imagine how fantastic that event was ಅಂತ. ಜೂನಿಯರ್ ಜೇಸೀಸ್ ಅಂತ ಬಂದಾಗ ಆಯುಷ್, ಕಂಗ್ರ್ಯಾಚುಲೇಷನ್ಸ್ ಟು you. ನಾವು ಹೇಳ್ತೀವಿ, today's youths are tomorrow citizen, today's children are tomorrow citizen ಅಂತ. ಅದೇ ರೀತಿ ಜೆಸಿಐ ಒಂದು ವ್ಯಕ್ತಿತ್ವ ವಿಕಸನ ಸಂಸ್ಥೆ.
ವಲಯ ಹದಿನಾಲ್ಕರ ವಲಯ ಉಪಾಧ್ಯಕ್ಷರಾದ ಜೇಸಿ ಸುಜನ್ ಅವರು ನೂತನ ಸದಸ್ಯರಾದ ಜೇಸಿ ತಿಲಕ್ ದತ್ ಮತ್ತು ಜೇಸಿ ಶೇಖ್ ತಬ್ರೇಜ್ ಅವರಿಗೆ ಪ್ರಮಾಣ ವಚನ ಬೋಧಿಸಿದರು.
ನಾನು ಜೆ ಸಿ I ಉದ್ದೇಶವನ್ನು ವಿಶ್ವಾಸಪೂರ್ವಕವಾಗಿ ಈಡೇರಿಸುತ್ತೇನೆಂದು ಹಾಗೂ ಜೆ ಸಿ I ತತ್ವ ಮತ್ತು ಆದರ್ಶವನ್ನು ಸದಾ ಎತ್ತಿ ಹಿಡಿಯುತ್ತೇನೆಂದು ವಿದ್ಯುಕ್ತವಾಗಿ ಪ್ರಮಾಣವಚನ ಸ್ವೀಕರಿಸುತ್ತೇನೆ.
ಮುಖ್ಯ ಅತಿಥಿಗಳಾದ ಜೇಸಿ ಶಶಿಕಾಂತ್ ಅವರು ಜೆಸಿಐ ಮಕ್ಕಳಿಗೆ ಪ್ರೌಢರು ಹಾಗೂ ನಲವತ್ತು ದಾಟಿದ ವ್ಯಕ್ತಿಗಳು ಅಲ್ಲದೆ ಉದ್ಯಮಿ ನಾಯಕ ತರಬೇತುದಾರರಾಗಬೇಕಾದರೆ ನಮ್ಮ ಜೇಸಿ ಸಂಸ್ಥೆಗೆ ಬನ್ನಿ ಎಂದು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
What is J C I? J C I Junior Chamber International ಅಂತ ಮಾತ್ರ ಇತ್ತು. ಈಗ ಈ ವರ್ಷದಿಂದ, ಅಂದರೆ ಲಾಸ್ಟ್ ಟೂ ಇಯರ್ಸಿಂದ, ಮುಂಚೆ ಏನಾಗಿತ್ತು, Junior J C Junior Chamber International ಮಾತ್ರ ಇತ್ತು. ಜೆ ಸಿ ಐ ಅಂದರೆ ಅದಷ್ಟು ಮಾತ್ರ ಇತ್ತು. ಬಟ್ ಈ ಲಾಸ್ಟ್ ಲಾಸ್ಟ್ ಟೂ ಇಯರ್ಸಿಂದ ಏನಾಗಿದೆ, ಫುಲ್ ಕಂಪ್ಲೀಟ್ ಇದ್ರ ಚಿತ್ರಣನೇ ಚೇಂಜ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಟ್ವೆಂಟಿ ಒನ್ನಿಂದ ಎರಡು ಆಯಾಮಗಳು ಸ್ಟಾರ್ಟ್ ಆಯಿತು ನಮ್ಮಲ್ಲಿ. ಟೂ ವಿಂಗ್ಸ್ ಅಡಿಷನಲ್ ಸ್ಟಾರ್ಟ್ ಆಯಿತು. ಈಗೇನಾಗಿದೆ, ಫುಲ್ ಪ್ಯಾಕ್, ಫುಲ್ ಅಂದರೆ ನಾವೇನು ಹೇಳ್ತೀವಲ್ಲ ಫ್ಯಾಮಿಲಿ ಪ್ಯಾಕ್ ಅಂತೇಳಿ ಆರ್ಡರ್ಸ್. ಈಗ ಮುಂಚೆ ಏನಾಗ್ತಿತ್ತು, ಅಪ್ ಟು ಏಯ್ಟೀನ್ವರೆಗೆ ಒಂದು ವಿಂಗ್ ಇತ್ತು, ಏಯ್ಟೀನ್ ಟು ಫಾರ್ಟಿ ಒಂದು ವಿಂಗ್ ಇತ್ತು ಮಾತ್ರ. ಅದ ನಂತರ ಏನು ಮಾಡಬೇಕು ಅನ್ನೋದೊಂದು ಎಲ್ಲರಿಗೂ ಒಂದಿತ್ತು. ಸೊ ಆವಾಗ ಸ್ಟಾರ್ಟ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ two thousand twenty one senior member association.
J C I Chikkamagaluru ಮಲ್ನಾಡ್ನ ಸಂಸ್ಥಾಪಕ ಅಧ್ಯಕ್ಷರಾದ ಜೇಸಿ ಅನಿಲ್ ಆನಂದ್ ರವರು ಮಾತನಾಡಿ, ಕಳೆದ ಹನ್ನೆರಡು ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ನಮ್ಮ ಸಂಸ್ಥೆ ಮಾಡುತ್ತಾ ಬಂದಿದ್ದು, ಈ ವರ್ಷವೂ ನೂತನ ಅಧ್ಯಕ್ಷರು ಹೊಸ ಹೊಸ ಕಾರ್ಯಕ್ರಮಗಳನ್ನು ಆಯೋಜಿಸಿ ನಮ್ಮೆಲ್ಲರ ಸಹಕಾರ ಇದೆ ಎಂದು ಹೇಳಿದರು.
ಜೆ ಸಿ ಸಂಸ್ಥೆ ಜೊತೆ ಭೂಮಿಕಾ ಟಿವಿನೂ ಒಂದು ನಮ್ದೇ ಒಂದು ಕನಸಿನ ಕೂಸಿದು. ಹಾಗಾಗಿ ಜೆ ಸಿ ಸಂಸ್ಥೆ ಜೊತೆ ನಮ್ಮ ಇದನ್ನ ಬೆಳೆಸ್ಕೊಂಡು ಹೋಗೋಣ. ಸಾಧ್ಯವಾದಷ್ಟು ನಾವು ಸುಮಾರು ಸತಿ ನಾವು ಭಾಷಣದಲ್ಲಿ ಹೇಳ್ತಾ ಹೋಗ್ತೀವಿ, ರೋಟರಿ ಲಯನ್ಸ್ ಎಲ್ಲದೂ ಇದೆ. ನಾವು ಫಸ್ಟ್ ಟ್ರೈನಿಂಗ್ ಆಗ್ಬೇಕಾಗತ್ತೆ ನಮಗೆ. ಜೆ ಸಿ ಅಂತಂದ್ರೆ ಅದೊಂದು ತರಬೇತಿ ಸಂಸ್ಥೆ. ನಾವು ಸರ್ವಿಸಿಗೆ ಸುಮಾರು ಸಂಸ್ಥೆಗಳಿದೆ, ನಾವು ಹಲವು ಸಂಸ್ಥೆಗಳ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಸರ್ವಿಸಿಗಿಂತ ಸಾಧ್ಯವಾದಷ್ಟು ನಮ್ಮ ಯೂತ್ಸು, ನಮ್ಮ ಒಂದು ಮೆಂಬರ್ಸಿಗೆ ಟ್ರೈನಿಂಗ್ ಕೊಡೋ ಮಟ್ಟದಲ್ಲಿ ನಾವು ಪ್ರಯತ್ನ ಪಡೋಣ. ಒಳ್ಳೊಳ್ಳೆ ಟ್ರೈನಿಂಗ್ಸ್ ಇದೆ. ನಮ್ಮ ಸದಸ್ಯರಿಗೆ ಹೇಳೋದು ಅಷ್ಟೇ, ಒಳ್ಳೊಳ್ಳೆ ಟ್ರೈನಿಂಗ್ಸ್ನ ನಾವು ಅಧ್ಯಕ್ಷರಾಗಿರ್ಬೇಕು, ನಾವು ಹೇಳ್ತಾ ಬಂದು ಟ್ರೈನಿಂಗ್ ಹೋಗ್ಬೇಕು ಅಂತೇಳಿ. ಆದ್ರೆ ಸಮಯ ಕೊಡೋಕೆ ಸಮಯ ಆಗ್ತಾ ಇರಲಿಲ್ಲ ಆ ಮಟ್ಟದಲ್ಲಿ ನಾವಲ್ಲಿ ಟ್ರೈನಿಂಗ್ ತಗೊಳಕ್ಕೆ. ಬಟ್ ಈಗಲಾದ್ರೂ ಎಲ್ಲರೂ ನಾವು ಕಳ್ಕೊಂಡಿದ್ದ ನೀವು ಕಳ್ಕೊಬೇಡಿ. ಸಾಧ್ಯವಾದಷ್ಟು ನಿಮ್ಮ ಸಮಯನ ಟ್ರೈನಿಂಗ್ಸ್ ಮೀಸಲಿಡಿ. ಮುಂದಿನ ದಿನಗಳಲ್ಲಿ ನಿಮಗೂ ಉಜ್ವಲ ಭವಿಷ್ಯ ಇದೆ.
ನಾನು ಜೆ ಸಿ ಐ Chikmagalur Malnad ಸಂಸ್ಥೆಯ, ನಿಮ್ಮ ಪದನಾಮ ಹೇಳ್ಕೊಳ್ಳಿ ಏನಿದೆ ಅಂತ ಹೇಳ್ಬಿಟ್ಟು, ಆಗಿ ವಿಶ್ವಾಸಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತೇವೆಂದು ಹಾಗೂ ಸಂಸ್ಥೆಯ ತತ್ವ ಹಾಗೂ ನಂಬಿಕೆಗಳ ಜೀವಂತ ಮಾದರಿಯಾಗಿ ನನ್ನ ಶಕ್ತಿ ಮೀರಿ ಸೇವೆ ಸಲ್ಲಿಸುತ್ತೇವೆಂದು ಮತ್ತು ಈ ಸಂಸ್ಥೆಯ ಸಂವಿಧಾನ ಹಾಗೂ ನೀತಿಗಳನ್ನು ಯಾವಾಗಲೂ ಎತ್ತಿ ಹಿಡಿದು ಜಾರಿಗೆ ತರುತ್ತೇವೆಂದು ವಿದ್ಯುಕ್ತವಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ಜೆಸಿಐ Chikmagalur ಮಲ್ನಾಡ್ನ ಎಲ್ಲ ಪೂರ್ವ ಅಧ್ಯಕ್ಷರುಗಳು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೂತನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಕುಟುಂಬ ವರ್ಗದವರು ಹಾಜರಿದ್ದರು.